ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೇನ ನಾಡಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ರಮ್ಗೆ ವೇದ ಮೆಡಿಸಿನ್ ಹಚ್ಚುತ್ತಾ ಇರುವುದನ್ನು ದೇವಕಿ ಕದ್ದು ನೋಡಿ ಅವರ ಫೋಟೋನ ತಗೊಂಡು ಹೋಗ್ತಾಳೆ. ನಂತರ ದೇವಕಿ ಹೋದ ತಕ್ಷಣ ಕರೆಂಟು ಬರುತ್ತೆ. ಆವಾಗ ಉಮಾ ಕೇಳ್ತಾರೆ, ವೇದ ಎಲ್ಲಿ? ಕರೆಂಟ್ ಬಂತು, ಆದರೆ ಕ್ಯಾಂಡಲ್ ತಗೊಂಡು ಬರ್ತೀನಿ ಅಂತ ಹೋದ ವೇದ ಇನ್ನೂ ಬಂದಿಲ್ವಲ್ಲ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಅಯ್ಯ ನೀವು ಇಲ್ಲೇ ಇದ್ಕೊಂಡು ವೇದ ಬಂದಿಲ್ಲ ವೇದ ಬಂದಿಲ್ಲ ಅಂತ ಹೇಳಿದರೆ ಹೇಗ ಉಮಾ, ಅಲ್ಲಿ ಹೋಗಿ ನೋಡಿದರೆ ತಾನೇ ಗೊತ್ತಾಗೋದು. ನಾನು ಹೀಗೆ ಕ್ಯಾಂಡಲ್ ತರಬೇಕು ಅಂತ ಅಲ್ಲಿ ಹೋಗಿದ್ದೆ, ಆವಾಗ ವೇದ ಮೆಡಿಸಿನ್ ತಗೊಂಡು ರೂಮ್ಗೆ ಹೋದ್ಲು, ಫಸ್ಟ್ ಏಡ್ ಬಾಕ್ಸ್ ತಗೊಂಡು ರೂಮ್ಗೆ ಹೋದ್ಲು, ಏನಾಯಿತು ಏನು ಅಂತ ಹೇಳಿ ಹಂಗಿಸ್ತಾಳೆ. ಆವಾಗ ಉಮಾ ಹೇಳ್ತಾಳೆ, ಫಸ್ಟ್ ಏಡ್ ಬಾಕ್ಸ್ ತಗೊಂಡು ಹೋದ್ಲಾ, ಯಾಕೆ ಏನಾಯಿತು ಅಂತ ಕೇಳಿದಾಗ ದೇವಕಿ ಹೇಳ್ತಾಳೆ, ಅದು ನನಗೆ ಗೊತ್ತಾಗತ್ತೆ, ನೀವೇ ಹೋಗಿ ನೋಡಿ ಅಂತ ಹೇಳಿದಾಗ ಉಮಾ ಮತ್ತು ದೇವಕಿ ಹಾಗೆ ವೇದ ಪಾಪ ಎಲ್ಲರೂ ಕೂಡ ವೇದನ ರೂಮ್ ಬಾಗ್ಲನ್ನ ತಟ್ತಾರೆ. ಇಲ್ಲಿ ವೇದ ಸಹಿತ ವಿಕ್ರಮ್ಗೆ ನನ್ನಿಂದ ಈ ರೀತಿ ಆಯ್ತಲ್ಲ, ಇಷ್ಟೊಂದು ನೋವು ಮಾಡ್ಕೊಂಡಿದ್ನಲ್ಲ ಅಂತ ಹೇಳಿ ವೇದ ತುಂಬಾನೇ ಬೇಜಾರು ಮಾಡಿಕೊಂಡು ಅಳ್ತಿರ್ತಾಳೆ. ವಿಕ್ರಮ್ಗೂ ಕೂಡ ವೇದನ ಆರೈಕೆ ಪ್ರೀತಿ ನೋಡಿ ತುಂಬಾನೇ ಖುಷಿಯಾಗುತ್ತೆ. ವಿಕ್ರಮ್ ಕಣ್ಣಲ್ಲೂ ಕೂಡ ನೀರು ಬಂದಿರುತ್ತೆ. ಆವಾಗ ಬಾಗಿಲು ಸೌಂಡಾಗಿ ವೇದ ವೇದ ಅಂತ ಹೇಳಿ ಕೂಗಿದಾಗ ವೇದನಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ, ವಿಕ್ರಮ್ ನಮ್ಮ ಮನೆಯವರೆಲ್ಲರೂ ಬಂದರು ಅಂತ ಕಾಣುತ್ತೆ, ನನಗೆ ತುಂಬಾ ಭಯ ಆಗ್ತಾಯಿದೆ, ನೀನು ಇಲ್ಲಿಂದ ಬೇಗ ಹೊರಟೋಗು ವಿಕ್ರಮ್ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನಾನ್ಯಾಕೆ ಹೋಗಬೇಕು, ನಾನ್ಯಾಕೆ ಇಲ್ಲಿಂದ ಹೋಗಬೇಕು, ನಾನು ಎಲ್ಲಿಗೂ ಹೋಗೋದಿಲ್ಲ, ನಾನು ಇಲ್ಲೇ ಇರ್ತೀನಿ. ಯಾಕೆ ನನಗೆ ಎಷ್ಟು ನೋವಾಗಿದೆ ಅಂತ ಹೇಳಿ ಅವರಿಗೂ ಗೊತ್ತಾಗೋದು ಬೇಡವಾ? ಬರಲಿ, ಇವತ್ತೇ ಇಲ್ಲಿ ಏನ ಅಂತ ನಿರ್ಧಾರ ಆಗಲೇಬೇಕು, ಯಾವ ಸರಿ ಯಾವ ತಪ್ಪು ಅಂತ ಹೇಳಿ ಅವರಿಗೂ ಗೊತ್ತಾಗಲಿ, ಬರಲಿ ಇಲ್ಲಿ ಅಂತ ವಿಕ್ರಮ್ ಹೇಳಿದಾಗ ವೇದ ಹೇಳ್ತಾಳೆ, ಪ್ಲೀಸ್ ವಿಕ್ರಮ್ ನನ್ನನ್ನು ಅರ್ಥ ಮಾಡ್ಕೊ, ಇಲ್ಲಿ ಈ ಪರಿಸ್ಥಿತಿಯಲ್ಲಿ ನಮ್ಮ ಇಬ್ಬರನ್ನು ಯಾರಾದರೂ ನೋಡಿದರೆ ತುಂಬಾ ತಪ್ಪಾಗುತ್ತೆ, ನಮ್ಮನ್ನು ತಪ್ಪಾಗಿ ಅರ್ಥ ಮಾಡ್ಕೊಳ್ತಾರೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಹೌದು ತಪ್ಪಾಗಿ ಅರ್ಥ ಮಾಡ್ಕೊಳ್ಳಿ ಅಂತ ತಾನೇ ನಾನು ಹೋಗೋದಿಲ್ಲ ಅಂತ ಹೇಳಿದ್ದು, ಅವರು ನಮ್ಮಿಬ್ಬರನ್ನ ನೋಡಿ ತಪ್ಪಾಗಿ ಅರ್ಥ ಮಾಡ್ಕೊಳ್ಳೇಬೇಕು, ಅದಕ್ಕೋಸ್ಕರ ನಾನು ಇಲ್ಲೇ ಇರ್ತೇನೆ ಅಂತ ಹೇಳಿದಾಗ ವೇದನಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ, ಪ್ಲೀಸ್ ವಿಕ್ರಮ್ ಬೇಕಾದರೆ ನಿನಗೆ ಕೈ ಮುಗಿದು ಬೇಡ್ಕೊಳ್ತೀನಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಹಾಗಾದರೆ ಕೈ ಮುಗಿದು ಬೇಡ್ಕೊ ಅಂತ ಹೇಳಿದಾಗ ವೇದ ಕೈ ಮುಗಿದು ಸಹ ಬೇಡ್ಕೊಳ್ತಾಳೆ. ಆದರೆ ವಿಕ್ರಮ್ ಮಾತ್ರ ಎಲ್ಲೂ ಹೋಗೋದಿಲ್ಲ ಅಂತ ಹೇಳಿ ಹಠ ಹಿಡಿದು ಕೂತ್ಕೊಳ್ತಾನೆ. ನಂತರ ವೇದ ಅಮ್ಮ ಹಾಗೆ ದೇವಕಿ ಎಲ್ಲರೂ ಕೂಡ ಕರೆದಾಗ ವೇದನಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಹೋಗಿ ಬಾಗಿಲನ್ನು ತೆಗಿತಾಳೆ. ಏನಾಯಿತು ಮಗಳೇ, ಫಸ್ಟ್ ಏಡ್ ಬಾಕ್ಸ್ ತಗೊಂಡು ನೀನು ರೂಮ್ ಕಡೆ ಹೋದಿ ಅಂತೆಲ್ಲ, ಏನಾಯಿತು ಕಂದ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಹಾಗೇನೂ ಆಗಿಲ್ಲ ಅಮ್ಮ, ಸ್ವಲ್ಪ ಹೊಟ್ಟೆ ನೋವು, ಹಾಗಾಗಿ ಒಂದು ಟ್ಯಾಬ್ಲೆಟ್ ತಗೊಳ್ಳುವ ಅಂತ ಹೇಳಿ ತಗೊಂಡು ಬಂದೆ ಅಷ್ಟೇ ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ಹಾಗಾದರೆ ಈಗಲೇ ಬಾ ವೇದ, ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇಲ್ಲ ಪಪ್ಪ ಹಾಗೇನೂ ಇಲ್ಲ, ಇವಾಗ ಟ್ಯಾಬ್ಲೆಟ್ ತಗೊಂಡಿದ್ನಲ್ಲ ಎಲ್ಲ ಸರಿಯಾಯಿತು ಇವಾಗ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಹೌದಾ ಸರಿಯಾಗಿ ಹೋಯ್ತಾ, ಯಾವುದಕ್ಕೂ ನಾನು ಒಂದ್ಸಲ ರೂಮಲ್ಲಿ ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ರೂಮೆಲ್ಲ ಸುತ್ತಾಡ್ತಾಳೆ. ಆದರೆ ವಿಕ್ರಮ್ ಎಲ್ಲೂ ಸಿಗೋದಿಲ್ಲ. ಆವಾಗ ಇವಳು ಎಲ್ಲೋ ಎಲ್ಲಿ ಹೋದ ಇವನು, ಇಷ್ಟೊತ್ತು ಇಲ್ಲೇ ಇದ್ದಿದ್ನಲ್ಲ, ಎಲ್ಲೋ ಅಡ್ಕೊಂಡಿರಬೇಕು ಅಂತ ಹೇಳಿ ಎಲ್ಲ ಕಡೆ ಹುಡುಕ್ತಾಳೆ. ಆದರೆ ಎಲ್ಲೂ ಕೂಡ ಇಲ್ಲದೆ ಇರೋದನ್ನು ನೋಡಿ ಈ ದೇವಕಿ ಕಣ್ಣಿಗೆ ಮಣ್ಣೆರ್ಚಬಹುದು ಅಂತ ಅಂದ್ಕೊಂಡಿದ್ದೀರಾ, ಯಾವುದಕ್ಕೂ ನನಗೆ ನನ್ನ ಹತ್ರ ಪ್ರೂಫ್ ಇದೆಯಲ್ಲ ಅಂತ ಹೇಳಿ ದೇವಕಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ. ನಂತರ ದೇವಕಿ ಒಳಗಡೆ ಹೋದಾಗ ವಿಕ್ರಮ್ನ ನೋಡ್ತಾರೆ ಏನು ಅಂತ ಹೇಳಿ ವೇದ ತುಂಬಾನೇ ಗಾಬರಿ ಆಗಿರ್ತಾಳೆ. ನಂತರ ವಿಕ್ರಮ್ ಅಲ್ಲಿಲ್ಲದೆ ಇರುವುದನ್ನು ನೋಡಿದಾಗ ವೇದನಿಗೆ ತುಂಬಾನೇ ಖುಷಿಯಾಗುತ್ತೆ. ನಂತರ ವಿಕ್ರಮ್ ಬಗ್ಗೆ ವೇದ ಅಂದ್ಕೊಳ್ತಾಳೆ, ನಾನು ವಿಕ್ರಮ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ ಅಂತ ಅನಿಸುತ್ತೆ. ನನ್ನ ಹತ್ರ ಅಷ್ಟು ನಿಷ್ಠುರವಾಗಿ ಮಾತಾಡಿದವನು ನಾನು ಹೊರಗಡೆ ಬಂದ ತಕ್ಷಣ ಅವನು ಅಲ್ಲಿಂದ ಹೊರಟೋದ. ವಿಕ್ರಮ್ ಎದುರುಗಡೆ ಮಾತ್ರ ತುಂಬ ಕೆಟ್ಟವನಾಗಿ ನಡ್ಕೊಳ್ತಾನೆ, ಆದರೆ ಅವನ ಮನಸ್ಸು ಮಾತ್ರ ತುಂಬಾನೇ ಒಳ್ಳೆಯದು ಅಂತ ಹೇಳಿ ವಿಕ್ರಮ್ಗೆ ಆಗಿರುವ ಗಾಯನೆಲ್ಲ ನೆನೆಸ್ಕೊಂಡು ವೇದ ತುಂಬಾನೇ ಅಳ್ತಾಳೆ. ಆ ಕಡೆ ವಿಕ್ರಮ್ ಕೂಡ ವೇದನ್ ಕೈಯಿಂದ ಬ್ಯಾಂಡೇಜನ್ನು ಮಾಡಿಸ್ಕೊಂಡು ಹೋಗಿ ಸುಸ್ತಾಗಿ ಮಲಗಿರ್ತಾನೆ. ಆವಾಗ ವೇದ ಹೇಳಿರುವ ಮಾತುಗಳನ್ನೆಲ್ಲ ನೆನ್ಪು ಮಾಡಿಕೊಂಡು ತಕ್ಷಣ ಎದ್ದೇಳ್ತಾನೆ. ವೇದ ವಿಕ್ರಮ್ ಹಣೆಗೆ ಬ್ಯಾಂಡೇಜ್ ಕಟ್ಟಿ ಹಾಗೆ ಮೈಗೆಲ್ಲ ಮೆಡಿಸಿನ್ ಹಚ್ಚಿರೋದನ್ನು ನೆನೆಸ್ಕೊಂಡು ವಿಕ್ರಮ್ಗೆ ತುಂಬಾ ಖುಷಿಯಾಗುತ್ತೆ. ಸಣ್ಣದಾಗಿ ಒಂದು ಮುಗುಳು ನಕ್ಕೊಂಡು ಹೇಳ್ತಾನೆ, ಬೇತಾಳ ನಿನಗೆ ಕೊಬ್ಬು ಕೂಡ ಜಾಸ್ತಿನೇ ಇದೆ, ಹಾಗೆ ಮನಸ್ಸು ಕೂಡ ಅಷ್ಟೇ ಒಳ್ಳೆಯದು ಅಂತ ಹೇಳಿ ವಿಕ್ರಮ್ ವೇದನ್ ಬಗ್ಗೆ ನೆನೆಸ್ಕೊಂಡು ಮತ್ತೆ ಅಲ್ಲೇ ಮಲ್ಕೊಳ್ತಾನೆ. ಮುಂದೆ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.